ನೀವು ಸುಮಾರು 4 ಕೋಟಿಗಳು ತಿಂದು ತೇಗಿದ ನಂತರ ಮತ್ತೆ ನೀವು ಹೊಸ ಅನುದಾನಕ್ಕೆ ಕೈ ಹಾಕ್ತಾ ಇದ್ದೀರಿ. ರಸ್ತೆ ಎಲ್ಲಿದೆ ಸ್ವಾಮಿ? ಇಲ್ಲಿ ರಸ್ತೆ ಇದೆನಾ? ರಸ್ತೆ ಆದ್ರೂ ತೋರಿಸಿ. ಮ್ಯಾಪ್ ನಲ್ಲಿ ನೋಡಿದ್ರೆ ತಲೆ ತಿರುಗ್ತಾ ಇದೆ. ಆ ರೀತಿಯಾಗಿ ನೀವು ಸಾರ್ವಜನಿಕರಿಗೆ ಸರ್ಕಾರಕ್ಕೆ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾ ಇದ್ದೀರಿ. ಇಲ್ಲಿಂದ ರಸ್ತೆ ಪ್ರಾರಂಭ ಅಂತ ಹೇಳ್ತಾರೆ, ಇಲ್ಲಿ ರಸ್ತೆ ಅಂತೂ ಕಾಣಿಸ್ತಾ ಇಲ್ಲ. ಇದಾದ ನಂತರ ಮತ್ತೆ 100 ಮೀಟರ್ ಬಿಟ್ಟು 200 ಮೀಟರ್ ಬಿಟ್ಟು ಮತ್ತೆ ರಸ್ತೆ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ಏನ್ ಅನಿಸ್ತಾ ಇದೆ ಅಂತ ಕೇಳಿದ್ರೆ, ವ್ಯವಸ್ಥಿತವಾಗಿ ಲೂಟಿ ಮಾಡೋದನ್ನ ಅಧಿಕಾರಿಗಳು ಕಲ್ತಿದ್ದಾರೆ.
ಕೂಡ ಸರ್ಕಾರದ 4 ಕೋಟಿ ರೂಪಾಯಿ ಅನುದಾನವನ್ನು ಇವತ್ತಿನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳು ಇದು ಸಾಲದಂತೆ ಹೇಳಿ ಇದನ್ನೂ ಸಾಲದೆ ಮತ್ತೆ ಈ ವರ್ಷ 1.6 ಅಂದ್ರೆ 1 ಕೋಟಿ 60 ಲಕ್ಷ ರೂಪಾಯಿ ಮತ್ತೆ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಕೂಡ ಬಿಡುಗಡೆ ಆಗಿದೆ. ಈ ಮುಂದೆ ಅದು ಕೂಡ ಏನು ರಸ್ತೆ ಮಾಡ್ತಾರೋ ಅದನ್ನು
ಇದು ಮೇಲಾಗಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರ ಇದು. ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಸಮಯ ಇದು. ಮಳನಿಯಿಂದ ಮೇಲ್ಕುಂದಾಕೆ ಹೋಗ್ತಿರ್ತಕ್ಕಂಥ ರಸ್ತೆ ಈಗಾಗಲೇ ಮ್ಯಾಪ್ ನಲ್ಲಿ ನೀವು ಬಹಳ ಸ್ಪಷ್ಟವಾಗಿ ನೋಡಿದ್ದೀರಿ ಯಾವ ರೀತಿಯಾಗಿ ಸುಮಾರು 4 ಕೋಟಿ ರೂಪಾಯಿಗಳ ಅವ್ಯವಹಾರವನ್ನ ಮಾಡಿದ್ದಾರೆ. ಇದಾದ ನಂತರ ಮತ್ತೆ ಈ ಒಂದು ಅನುದಾನಕ್ಕೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ದುಡ್ಡು ಕೂಡ ಈ ಸಂದರ್ಭದಲ್ಲಿ ಬಿಡುಗಡೆ ಆಗಿದೆ ಎನ್ನುವ ಮಾಹಿತಿ ಈ ಸಂದರ್ಭದಲ್ಲಿ ಸಿಗ್ತಾ ಇದೆ.
ಒಬ್ಬ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕಾರ್ಯನಿರ್ವಾಹಕ ಅಭಿಯಂತರ ಮೇಲೆ ಒಂದು ವಿಚಾರಣೆ ಮಾಡಿ ವರದಿ ಸಲ್ಲಿಸೋಕೆ ಸಾಧ್ಯನಾ? ಇವತ್ತಿನ ದಿನ ಈ ಭ್ರಷ್ಟತೆಯನ್ನು ನೋಡಿ ಒಂದು ಆಶ್ಚರ್ಯ ಆಗ್ತಾ ಇದೆ. ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರಾದಂಥ ಮಲ್ಲಿಕಾರ್ಜುನ್ ಅವರನ್ನ ಮತ್ತು ಈ ಸಂಬಂಧಪಟ್ಟ ಇಲಾಖೆ ಎಇ ಆದಂತ ಭಾಸ್ಕರ್ ರಾಠೋಡ್ ಮತ್ತು ಜೈನ್ ಅಂತ ಇಬ್ಬರು ಅಧಿಕಾರಿಗಳು ಅವರನ್ನ ಅಮಾನತುಗೊಳಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು.
4-4 ಕೋಟಿ ರೂಪಾಯಿ ಇವರು ಕೊಳ್ಳೆ ಹೊಡಿತಾರೆ ಅಂತಂದ್ರೆ ಕೆಳ ಹಂತದ ಅಧಿಕಾರಿಗಳಿಂದ ಮೇಲ್ ಹಂತದ ಅಧಿಕಾರಿಗಳಿಗೆ ಟೇಬಲ್ ಮೇಲೆ ಹೋದಾಗ ಮಾತ್ರ ಇದು ಸಾಧ್ಯ ಇದೆ.
ಖಚಿತವಾಗಿ ಸರ್, ಇದು ಪ್ರತಿಯೊಬ್ಬ, ಯಾಕಂದ್ರೆ ನಾನು ದೂರು ಕೊಟ್ಟಾಗ ಯಾವುದೇ ಒಬ್ಬ ಅಧಿಕಾರಿ ಇಲ್ಲಿ ತನಕ ಒಂದು ವರ್ಷ ಆಯ್ತು ಇಲ್ಲಿ ಬಂದು ಎನ್ಕ್ವೈರಿ ಮಾಡೋಕೆ ತಯಾರಿಲ್ಲ. ಇವತ್ತಿನ ದಿನ ನಾವು ಮಳನಿ ಗ್ರಾಮದಲ್ಲಿದ್ದೀವಿ. ಈ ಮಳನಿ ಗ್ರಾಮ ಬಂದ್ಬಿಟ್ಟು ಕಲಬುರಗಿಯ ದಕ್ಷಿಣ ಮತಕ್ಷೇತ್ರದ ಒಂದು ಗ್ರಾಮವಾಗಿದ್ದು, ಈ ಗ್ರಾಮದ ಮತ್ತು ಈ ಗ್ರಾಮದಿಂದ ಮೇಲ್ಕುಂದ ಕೆ ಗ್ರಾಮಕ್ಕೆ 1 ಕಿಲೋಮೀಟರ್ ಅಂತರ ಇರುವುದು. ಈ ಅಂತರದ ರಸ್ತೆಯನ್ನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯವರು ಸುಮಾರು 3 ಬಾರಿ ನಿರ್ಮಾಣ ಮಾಡಿರುವುದಾಗಿ ಸುಮಾರು 4 ಕೋಟಿ ರೂಪಾಯಿ ಒಂದು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಇವತ್ತಿನ ದಿನ ನೋಡ್ಬೋದು, ನಿಮ್ಮ ಇಲ್ಲಿಂದ ಈ ಮಳನಿ ಟು ಮೇಲ್ಕುಂದಕ್ಕೆ 1 ಕಿಲೋಮೀಟರ್ ಅಂತರ ಇದೆ. ಇವತ್ತಿನ ದಿನ ಯಾವುದೇ ರಸ್ತೆಯನ್ನು ಕಾಣ್ತಾ ಇಲ್ಲ ಇಲ್ಲಿ. ಆದರೆ ಇವರು ತಮ್ಮ ಒಂದು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಒಂದು ಸರ್ಕಾರದ ಅನುದಾನವನ್ನು ತಿಂದು ಹಾಕಿದ್ದಾರೆ. ಮತ್ತು ಈ ತಿಂದು ಹಾಕಿರ್ತಕ್ಕಂಥ ಅನುದಾನದ ಬಗ್ಗೆ ನಾವು ಸುಮಾರು ಬಾರಿ ದೂರು ನೀಡಿದಾಗ ಈ ಇಲಾಖೆಯ ಮುಖ್ಯ ಇಂಜಿನಿಯರ್ ಆದಂಥ ಇಂಜಿನಿಯರು ಅವರು ಕೂಡ ಯಾವುದೇ ರೀತಿ ವಿಚಾರಣೆ ಮಾಡದೆ ನಮ್ಮ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಪತ್ರ ಬರೆದು ನೀವು ಇದನ್ನು ವಿಚಾರಣೆ ಮಾಡಿ ಕೂಲಂಕಷವಾಗಿ ವಿಚಾರಣೆ ಮಾಡಿ ಕ್ರಮ ಕೈಗೊಳ್ಳಬೇಕಂತ ಪತ್ರ ಬರೀತಾರೆ. ಆದರೆ ಆ ಅಧಿಕಾರಿ ಕೂಡ ವಿಚಾರಣೆ ಮಾಡದೆ ಅದನ್ನು ಈ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಅಧೀಕ್ಷಕ ಅಭಿಯಂತರರಿಗೆ ಬರೀತಾರೆ, ಈ ಸಂಬಂಧಪಟ್ಟ ರಸ್ತೆಯ ಬಗ್ಗೆ ಕೂಲಂಕಷವಾಗಿ ವಿಚಾರಣೆ ಮಾಡಿರಿ ಅಂತೇಳಿ. ಆದರೆ ಆ ಅಧಿಕಾರಿ ಕೂಡ ಮಾಡದೆ ಒಂದು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ಒಂದು ಅಧೀಕ್ಷಕ ಅಭಿಯಂತರರು ಮತ್ತು ಕಾರ್ಯನಿರ್ವಾಹಕ ಅಭಿಯಂತರರು ಇಬ್ಬರು ಸೇರಿಕೊಂಡೇ ಈ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರ್ತಾರೆ. ಆದ್ದರಿಂದ ಅವರು ಇಬ್ಬರು ಕೂಡ್ಕೊಂಡು ಒಂದು ಈ ಸಂಬಂಧಪಟ್ಟ ಕಲಬುರಗಿ ಉಪವಿಭಾಗದ ಒಂದು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರನ್ನ ನೇಮಿಸಿ ಇದನ್ನ ವಿಚಾರಣೆ ಮಾಡಿ ಕ್ರಮ ಕೈಗೊಳ್ರಿ ಅಂತ ಬರೀತಾರೆ. ಒಬ್ಬ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಕಾರ್ಯನಿರ್ವಾಹಕ ಅಭಿಯಂತರ ಮೇಲೆ ಒಂದು ವಿಚಾರಣೆ ಮಾಡಿ ವರದಿ ಸಲ್ಲಿಸಲು ಸಾಧ್ಯನಾ? ಇವತ್ತಿನ ದಿನ ಈ ಭ್ರಷ್ಟತೆಯನ್ನು ನೋಡಿ ಒಂದು ಆಶ್ಚರ್ಯ ಆಗ್ತಾ ಇದೆ. ಯಾಕಂದರೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಬಿಡುಗಡೆ ಮಾಡ್ತಾ ಇರೋದು ಒಂದು ಸಾರ್ವಜನಿಕರಿಗೆ ಅನುಕೂಲವಾಗಲಿ ಮತ್ತು ಈ ಎರಡೂ ಗ್ರಾಮಗಳ ಮಧ್ಯೆ ಒಂದು ರಸ್ತೆ ನಿರ್ಮಾಣ ಮಾಡಿ ಎರಡೂ ಗ್ರಾಮದ ಜನರಿಗೆ ಒಂದು ಸಂಚರಿಸಲು ಅನುಕೂಲವಾಗಲಿ ಅಂತ ಹೇಳಿ ಇವತ್ತಿನ ದಿನ ಒಂದು ಕೋಟಿಗಟ್ಟಲೆ ಅನುದಾನವನ್ನು ಬಿಡುಗಡೆ ಮಾಡಿದ್ರೂ ಕೂಡ ಇವತ್ತಿನ ದಿನ ಈ ಭ್ರಷ್ಟ ಅಧಿಕಾರಿಗಳು ಯಾವುದೇ ರೀತಿ ಕಾಮಗಾರಿ ಮಾಡದೆ ಸುಮಾರು 3 ಬಾರಿ ಕಾಮಗಾರಿ ಮಾಡಿರುವುದಾಗಿ ಒಂದು ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿರ್ತಾರೆ.
ಈಗ ನೀವೇನು ಆರೋಪ ಮಾಡ್ತಾ ಇದ್ದೀರಿ, ಇದು ಎಕ್ಸಾಕ್ಟ್ಲಿ ಎಲ್ಲಿಂದ ಎಲ್ಲಿಂದ ಪ್ರಾರಂಭ ಆಗ ಎಲ್ಲಿಂದ ಎಲ್ಲಿಗೆ ಪ್ರಾರಂಭ ಆಗುತ್ತೆ ಮತ್ತು ಎಷ್ಟು ಕಿಲೋಮೀಟರ್ ಇದೆ ಸರ್?
ಸರ್, ಇದು 2021-22ರಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ವತಿಯಿಂದ 50-54 ಒಂದು ಲೆಕ್ಕ ಶೀರ್ಷಿಕೆ ಅನುದಾನದಲ್ಲಿ ಸುಮಾರು 2 ಕೋಟಿ ರೂಪಾಯಿ ಬಿಡುಗಡೆ ಆಗಿರುತ್ತೆ ಸರ್. ಈ ಈ ಈ ಈ ರಸ್ತೆ ಇರೋದೇ ಕೇವಲ 1 ಕಿಲೋಮೀಟರ್. ಆದ್ರೆ ಇವರು 2 ಕೋಟಿ ಬಿಡುಗಡೆ ಮಾಡಿ ಇಲ್ಲಿ ಯಾವುದೇ ರೀತಿ ಕಾಮಗಾರಿ ಮಾಡಿರೋದಿಲ್ಲ. ಇದು ಸಂಪೂರ್ಣವಾಗಿ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿರ್ತಾರೆ.
ಈಗ ಮೇಲ್ನೋಟಕ್ಕೆ ನೋಡಿದ್ರೆ ಇಲ್ಲಂತೂ ರೋಡ್, ನೀವು ರೋಡ್ ಇಲ್ಲಿಂದ ಪ್ರಾರಂಭ ಅಂತ ಹೇಳ್ತಿದ್ದೀರಿ.
ಇಲ್ಲಿಂದ ಪ್ರಾರಂಭ ಇದೆ. ಹ್ಞೂ ಸರ್.
ಇಲ್ಲಿ ರೋಡ್ ಅಂತೂ ಕಾಣಿಸ್ತಾ ಇಲ್ಲ.
ರಸ್ತೆನೇ ಇಲ್ಲ ಸರ್. ಅದಾದ್ಮೇಲೆ ಮತ್ತೆ ಮರು ವರ್ಷ 22-23ರಲ್ಲಿ ಮತ್ತೆ ಇದೇ ಗ್ರಾಮದ ಹೆಸರಿನಲ್ಲಿ ಮಳ್ಳಿ ಟು ಮೇಲ್ಕುಂದ ಕೆ ಇದೇ ಗ್ರಾಮದ ಹೆಸರಿನಲ್ಲಿ ಮತ್ತೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಸೇಮ್ ಅದೇ 50-54 ಲೆಕ್ಕ ಶೀರ್ಷಿಕೆ ಯೋಜನೆಯಲ್ಲಿ ಮತ್ತೆ 1 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಕೊಂಡು ಕೇವಲ ಒಂದು ಹೆಸರಿಗಷ್ಟೇ ದಾಖಲೆಗಳನ್ನು ನಿರ್ಮಾಣ ಮಾಡಿ ಮತ್ತೆ ದುರ್ಬಳಕೆ ಮಾಡಿಕೊಂಡಿರ್ತಾರೆ. ನಾವು ಸತತವಾಗಿ ಒಂದು ಎಲ್ಲ ಅಧಿಕಾರಿಗಳಿಗೆ ಒಂದು ಲಿಖಿತವಾಗಿ ದೂರು ಕೊಟ್ಟು ಇದನ್ನ ಸತತವಾಗಿ ಹೋರಾಟ ಮಾಡಲು ಒಂದು ಮುಂದಾಗದಾಗ ಇಲ್ಲಿ ಮಧ್ಯದಲ್ಲಿ ಕೇವಲ ಒಂದು 600-700 ಮೀಟರ್ ಒಂದು ಮೊರಮ್ ಹಾಕಿ ರಸ್ತೆ ನಿರ್ಮಾಣ ಮಾಡಿರ್ತಾರೆ ಅಷ್ಟೇ. ಬಹಳ ಆದ್ರೆ ಒಂದು 10 ಲಕ್ಷ 15 ಲಕ್ಷ ಖರ್ಚು ಮಾಡಿರ್ಬೋದು.
ಅಂದ್ರೆ ನೀವು ಲೆಕ್ಕಲೆ ನೋಡಿದ್ರೆ ಇದು ವ್ಯವಸ್ಥಿತವಾಗಿ ಲೂಟಿ ಮಾಡ್ತಾ ಇದ್ದಾರೆ ಪಂಚಾಯತ್ ರಾಜ್ ಇಲಾಖೆಯವರು ಅಂತ ಅನ್ಸುತ್ತೆ.
ಹೌದು ಸರ್, ನಿಜವಾಗ್ಲೂ ಅವರ ಒಂದು ಒಂದು ಧೈರ್ಯಕ್ಕೆ ಮೆಚ್ಚಬೇಕು. ಯಾಕಂದ್ರೆ ಸುಮಾರು 3 ಬಾರಿ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲಿ ರಸ್ತೆನೇ ಕಾಣೋದಿಲ್ಲ. ಆದ್ರೂ ಕೂಡ ಅವರು ಪತ್ರ ಬರೀತಾರೆ, ನಾವು 3 ಬಾರಿ ರಸ್ತೆ ನಿರ್ಮಾಣ ಮಾಡಿದ್ದೀವಿ ಮೇಲ್ಕುಂದ ಕೇಟು ಮತ್ತು ಮಳ್ಳಿವರೆಗೆ ಅಂತೇಳಿ. 3 ಬಾರಿ ಪತ್ರದಲ್ಲಿ ಲಿಖಿತವಾಗಿ ಮ್ಯಾಪ್ ಸಮೇತ ನನಗೆ ಪತ್ರ ಬರೆದಿದ್ದಾರೆ. ಮ್ಯಾಪ್ ನಲ್ಲಿ ತೋರಿಸ್ತಾರೆ. ಇವತ್ತಿನ ದಿನ ನಿಮ್ಗೆ ಮ್ಯಾಪ್ ತೋರಿಸ್ತೀನಿ.
ಮ್ಯಾಪ್ ತೋರಿಸಿ.
ಇಲ್ಲಿ ಮಳ್ಳಿ ಇದೆ ಸರ್. ಮಳ್ಳಿ ಟು ಮೇಲ್ಕುಂದ, ಇಲ್ಲಿ ಮೇಲ್ಕುಂದ ಊರಿದೆ. ಸ್ಪಷ್ಟವಾಗಿ ನಿಮಗೂ ಕಾಣ್ತಾ ಇದೆ. ಇಲ್ಲಿ ನೋಡಿ ಸರ್, ಇಲ್ಲಿ ಮಳ್ಳಿ, ಇಲ್ಲಿ ಮೇಲ್ಕುಂದ. ಅವರು ತೋರಿಸಿದ್ದು ಇದು ಎರಡು ವ್ಯತ್ಯಾಸ 1.10 ಕಿಲೋಮೀಟರ್ ರಸ್ತೆ. ಇಲ್ಲಿ ಊರು ಮಳ್ಳಿ ಇದೆ, ಇಲ್ಲಿ ಮೇಲ್ಕುಂದ ಇದೆ.
ಅದು ಮಳನಿಯಿಂದ ಮೇಳ್ಕುಂದಕ್ಕೆ ಎಷ್ಟು ಕಿಲೋಮೀಟರ್ ಸರ್?
ಮೇಲ್ಕುಂದಕ್ಕೆ 10 ಇದೆ.
1.10 ಓಕೆ.
ಆದ್ರೆ ಇವರು 2021-22ರಲ್ಲಿ 2 ಕೋಟಿ ರೂಪಾಯಿ ಅನುದಾನದಲ್ಲಿ ಇಲ್ಲಿ 2 ಕಿಲೋಮೀಟರ್ ಮಾಡಿ ಅಂತ ತೋರಿಸ್ತಾರೆ. ಇದು ಮೇಲ್ಕುಂದ ಕೆ ಗ್ರಾಮಕ್ಕೂ ಸಂಬಂಧ ಇರೋದಿಲ್ಲ, ಮಳ್ಳಿ ಗ್ರಾಮಕ್ಕೂ ಇರೋದಿಲ್ಲ. ಇಲ್ಲಿ ಮೇಲ್ಕುಂದ ಬೀದಿ, ಇಲ್ಲಿ ಮಧ್ಯದಲ್ಲಿ ರಸ್ತೆ ಮಾಡಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್.
ಅಲ್ಲಿ ರಸ್ತೆ ಇದೆನಾ ಅಲ್ಲಿ?
ಸರ್, ರಸ್ತೆ ಇದ್ದಿದ್ದಿಲ್ಲ. ಇವಾಗ ಏನೋ ಬೇರೆ ಯಾವುದೋ ಒಂದು ರಸ್ತೆ ತೋರಿಸ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿ ಉಳಿದದ್ದು ರಸ್ತೆ 1 ಕಿಲೋಮೀಟರ್. ಈ ಮತ್ತೆ ಮುಂದಿನ ವರ್ಷ 22-23ರಲ್ಲಿ ಏನೋ 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡ್ಕೊಂಡಿದ್ರು. ಈ 1 ಕಿಲೋಮೀಟರ್ ರಸ್ತೆ ಮಾಡಿದ್ರೆ ಕಂಪ್ಲೀಟ್ ಆಗದೆ ಹೋಗ್ತಿತ್ತು. ಆದ್ರೆ ಮತ್ತೆ ಇಲ್ಲಿ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದಾರೆ ಸರ್. ಅದಾದ್ಮೇಲೆ ಮೂರನೇ ಬಾರಿ ಇದೇ ಮೇಲ್ಕುಂದ ಕೆ ಟು ಮಳನಿ ಗ್ರಾಮಕ್ಕೆ 10 ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ಕೊಂಡು ಈ ರಸ್ತೆ ಇದನ್ನು ಅದನ್ನು ರಸ್ತೆ ಮಾಡಿಲ್ಲ, ಅದನ್ನು ಇಲ್ಲಿ ಮಾಡಿದೆ ಅಂತ ಮ್ಯಾಪ್ ನಲ್ಲಿ ತೋರಿಸ್ತಾ ಇದ್ದಾರೆ.
ಇವತ್ತಿನ ದಿನ ಇಲ್ಲಿ ನೋಡ್ಬೋದು, ಈ ಗ್ರಾಮದ ಜನರು ಕೂಡ ಈ ಮಳನಿ ಗ್ರಾಮದಿಂದ ಮೇಲ್ಕುಂದಕ್ಕೆ ಹೋಗ್ಬೇಕಾದ್ರೆ ಇಲ್ಲಿಂದ ಮುಖ್ಯ ರಸ್ತೆಗೆ ಹೋಗ್ಬೇಕು ಸರ್. ಮುಖ್ಯ ರಸ್ತೆಯಿಂದ ಅಲ್ಲಿ ಹಡಗಿಲ್ ಹಾರುತಿ ಕ್ರಾಸ್ ಇದೆ. ಹಡಗಿಲ್ ಹಾರುತಿ ಕ್ರಾಸಿಗೆ ಹೋಗಿ, ಹಡಗಿಲ್ ಹಾರುತಿ ಹಳ್ಳಿಗೆ ಹೋಗಿ, ಅಲ್ಲಿಂದ ಮೇಲ್ಕುಂದ ಕೆ ಗ್ರಾಮಕ್ಕೆ ಹೋಗಕ್ಕಂತ ಸಂದರ್ಭ ಇವತ್ತಿನ ದಿನ ಇದೆ. ಕೇವಲ 1 ಕಿಲೋಮೀಟರ್ ರಸ್ತೆ ಸಂಚರಿಸುವ ಜನರು ಸುಮಾರು ಒಂದು 15 ಕಿಲೋಮೀಟರ್ ಸುತ್ತ ಹಾಕಿ ಆ ಗ್ರಾಮಕ್ಕೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಸರ್ಕಾರದ 4 ಕೋಟಿ ರೂಪಾಯಿ ಅನುದಾನವನ್ನು ಇವತ್ತಿನ ದಿನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳು ಇದು ಸಾಲದಂತೆ ಹೇಳಿ, ಇದನ್ನೂ ಸಾಲದೆ ಮತ್ತೆ ಈ ವರ್ಷ 1.6 ಅಂದ್ರೆ 1 ಕೋಟಿ 60 ಲಕ್ಷ ರೂಪಾಯಿ ಮತ್ತೆ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಕೂಡ ಬಿಡುಗಡೆ ಆಗಿದೆ. ಈ ಮುಂದೆ ಅದು ಕೂಡ ಏನು ರಸ್ತೆ ಮಾಡ್ತಾರೋ, ಅದನ್ನು ತಿಂದು ಹಾಕ್ತಾರೋ, ಇವತ್ತಿನ ದಿನ ಅರ್ಥ ಆಗ್ತಾ ಇಲ್ಲ. ಸೊ ಇವತ್ತಿನ ದಿನ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ನಮ್ಮ ಅಧಿಕಾರಿಗಳು, ಮುಖ್ಯವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆಜಿ ಅವರು ಇದರ ಮೇಲೆ ಗಮನ ಹರಿಸಬೇಕು. ಯಾಕಂದ್ರೆ ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರಕ್ಕೆ ಬೊಕ್ಕಸಕ್ಕೆ ಒಂದು ನಷ್ಟ ಮಾಡ್ತಾ ಇದ್ದಾರೆ. ಇವತ್ತಿನ ದಿನ ಉಸ್ತುವಾರಿ ಸಚಿವರು ಅವ್ರದೇ ಇಲಾಖೆ ಇದು, ಸಚಿವರು ಕೂಡ ಅವರೇ. ಇದ್ರ ಮೇಲೆ ಗಮನ ಹರಿಸಿ ಕೂಡಲೇ ಈ ಎರಡು ಗ್ರಾಮಕ್ಕೆ ರಸ್ತೆ ನಿರ್ಮಾಣ ಕೊಡಬೇಕು. ಯಾಕಂದ್ರೆ ಎರಡು ಗ್ರಾಮದ ಜನರಿಗೆ ಸಂಚಾರ ಮಾಡಲು ಅನುಕೂಲ ಆಗುತ್ತೆ. ಮುಖ್ಯವಾಗಿ ಏನು ಒಂದು ಮೂರು ರಸ್ತೆ ನಿರ್ಮಾಣ ಮಾಡಿದೆ ಅಂತ ಹೇಳಿ ಸರ್ಕಾರದ ಒಂದು ಅನುದಾನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಭ್ರಷ್ಟ ಅಧಿಕಾರಿ ಆದಂತ ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರಾದಂಥ ಮಲ್ಲಿಕಾರ್ಜುನ್ ಅವರನ್ನ ಮತ್ತು ಈ ಸಂಬಂಧಪಟ್ಟ ಇಲಾಖೆ ಎಇ ಆದಂತ ಭಾಸ್ಕರ್ ರಾಠೋಡ್ ಮತ್ತು ಜೈನ್ ಅಂತ ಇಬ್ಬರು ಅಧಿಕಾರಿಗಳು, ಅವರನ್ನ ಅಮಾನತುಗೊಳಿಸಿ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಇವರು ಯಾವ ರೀತಿ ಈ ರಸ್ತೆ ನಿರ್ಮಾಣ ಮಾಡಲು ಪ್ರತಿಯೊಂದು ಬಾರಿ ಒಬ್ಬೊಬ್ಬರಿಗೆ ಅಧಿಕಾರಿ ನೇಮಕ ಮಾಡಿದ್ದಾರೆ. ಮೊದಲನೇ ರಸ್ತೆ ನಿರ್ಮಾಣ ಮಾಡಲು ಅವ್ರು ಜೈನ್ ಅಂತ ಹೇಳಿ ಅಧಿಕಾರಿ ಇದ್ರು. ನೆಕ್ಸ್ಟ್ ಈಗ ದುರ್ಬಳಕೆ ಮಾಡ್ಕೊಳ್ಳೋ ಭಾಸ್ಕರ್ ರಾಠೋಡ್ ಅಂತ ಹೇಳಿ ಅವರ ನೇಮಕ ಮಾಡಿದ್ದಾರೆ. ಈ ಮೂವರು ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕೂಡಲೇ ಈ ಎರಡು ಗ್ರಾಮಕ್ಕೆ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು. ಇದನ್ನ ನಮ್ಮ ಸಚಿವರು ಕೂಡಲೇ ಈ ಕೆಲಸನ ಮಾಡ್ಬೇಕಂತ ಹೇಳಿ ಈ ತಮ್ಮ ಮೂಲಕ ಕೇಳ್ಕೊತೀವಿ.
ಇದು ಮಳನಿ ಟು ಮೇಲ್ಕುಂದ ರಸ್ತೆ ಇದು.
ಮೇಲ್ಕುಂದಕ್ಕೆ. ರಸ್ತೆ.
ಓಕೆ, ಇದು ಒಂದು ಇಲಾಖೆಯ ಅಧಿಕಾರಿಗಳು ಯಾವ ರೀತಿಯಾಗಿ ವ್ಯವಸ್ಥಿತವಾಗಿ ಸರ್ಕಾರಕ್ಕೂ ಮತ್ತು ಸಾರ್ವಜನಿಕರು ಲೂಟಿ ಮಾಡಬಹುದು ಅನ್ನೋದನ್ನ ಈ ರಸ್ತೆಯಿಂದ ಕಂಡುಕೊಳ್ಬಹುದು. ಇಲ್ಲಿಂದ ರಸ್ತೆ ಪ್ರಾರಂಭ ಅಂತ ಹೇಳ್ತಾರೆ, ಇಲ್ಲಿ ರಸ್ತೆ ಅಂತೂ ಕಾಣಿಸ್ತಾ ಇಲ್ಲ. ಇದಾದ ನಂತರ ಮತ್ತೆ 100 ಮೀಟರ್ ಬಿಟ್ಟು, 200 ಮೀಟರ್ ಬಿಟ್ಟು ಮತ್ತೆ ರಸ್ತೆ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಮೇಲ್ನೋಟಕ್ಕೆ ಏನ್ ಅನಿಸ್ತಾ ಇದೆ ಅಂತ ಕೇಳಿದ್ರೆ, ವ್ಯವಸ್ಥಿತವಾಗಿ ಲೂಟಿ ಮಾಡೋದನ್ನ ಅಧಿಕಾರಿಗಳು ಕಲ್ತಿದ್ದಾರೆ. ಇದು ಮೇಲಾಗಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರ ಇದು. ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಸಮಯ ಇದು. ಮಳನಿಯಿಂದ ಮೇಲ್ಕುಂದಕ್ಕೆ ಹೋಗ್ತಿರ್ತಕ್ಕಂಥ ರಸ್ತೆ ಈಗಾಗಲೇ ಮ್ಯಾಪ್ ನಲ್ಲಿ ನೀವು ಬಹಳ ಸ್ಪಷ್ಟವಾಗಿ ನೋಡಿದ್ದೀರಿ, ಯಾವ ರೀತಿಯಾಗಿ ಸುಮಾರು 4 ಕೋಟಿ ರೂಪಾಯಿಗಳ ಅವ್ಯವಹಾರವನ್ನ ಮಾಡಿದ್ದಾರೆ. ಇದಾದ ನಂತರ ಮತ್ತೆ ಈ ಒಂದು ಅನುದಾನಕ್ಕೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ದುಡ್ಡು ಕೂಡ ಈ ಸಂದರ್ಭದಲ್ಲಿ ಬಿಡುಗಡೆ ಆಗಿದೆ ಎನ್ನುವ ಮಾಹಿತಿ ಈ ಸಂದರ್ಭದಲ್ಲಿ ಸಿಗ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಹೆಸರು ಏನು ಬಸವರಾಜ್ ಕೊರಳ್ಳಿ ಅವರು ತೆಗೆದುಕೊಂಡ್ರು, ಅವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಮತ್ತು ಏನಪ್ಪಾ ಅಂತ ಕೇಳಿದ್ರೆ, ಇಂತಹ ಒಂದು ಪ್ರಕರಣ ಮುಂದಿನ ದಿನಗಳಲ್ಲಿ ಆಗಬಾರದು, ಆ ರೀತಿಯಾಗಿ ನೋಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ವ್ಯವಸ್ಥಿತವಾಗಿ ಯಾವ ರೀತಿಯಾಗಿ ಲೂಟಿ ಮಾಡಿದ್ದಾರೆ ಅದನ್ನ ತನಿಖೆ ಮೂಲಕ ಹೊರಗಡೆ ತಂದು ಅವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಂಡಾಗ ಮಾತ್ರ ಇಂತಹ ಸಾಹಸಕ್ಕೆ ಅಧಿಕಾರಿಗಳು ಮುಂದಾಗೋದಿಲ್ಲ. ಯಾರಾದ್ರೂ ಕೇಳೋರು ಯಾರು ಇಲ್ಲ. ಗ್ರಾಮಸ್ಥರು ಏನ್ ಕೇಳಬೇಕು? ರಸ್ತೆ ಇದೆ, ರಸ್ತೆ ಇಲ್ಲ. ಯಾರಾದ್ರೂ ಹೋರಾಟಗಾರರು ಕೇಳಿದ್ರೆ ಹೀಗೆ ಅವರು ಒಬ್ಬರ ಮೇಲೆ ಒಬ್ರು ಸಬೂಬು ಹಾಕ್ತಾರೆ, ನಾವು ತನಿಖೆ ಮಾಡ್ತೇವೆ, ವರದಿ ತೆಗೆದುಕೊಳ್ತೇವೆ, ಈ ರೀತಿಯಾಗಿರ್ತಕ್ಕಂಥ ಸಬೂಬು ಹೇಳ್ತಾರೆ. ಆದ್ರೆ ನೀವು ಸುಮಾರು 4 ಕೋಟಿಗಳು ತಿಂದು ತೇಗಿದ ನಂತರ ಮತ್ತೆ ನೀವು ಹೊಸ ಅನುದಾನಕ್ಕೆ ಕೈ ಹಾಕ್ತಾ ಇದ್ದೀರಿ. ರಸ್ತೆ ಎಲ್ಲಿದೆ ಸ್ವಾಮಿ? ಇಲ್ಲಿ ರಸ್ತೆ ಇದೆನಾ? ರಸ್ತೆ ಆದ್ರೂ ತೋರಿಸಿ. ಮ್ಯಾಪ್ ನಲ್ಲಿ ನೋಡಿದ್ರೆ ತಲೆ ತಿರುಗ್ತಾ ಇದೆ. ಆ ರೀತಿಯಾಗಿ ನೀವು ಸಾರ್ವಜನಿಕರಿಗೆ ಸರ್ಕಾರಕ್ಕೆ ಚಳ್ಳೆ ಹಣ್ಣನ್ನ ತಿನ್ನಿಸ್ತಾ ಇದ್ದೀರಿ. ಮೇಲಾಗಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಇಂತಹ ಪ್ರಕರಣಗಳು ಗಮನಕ್ಕೆ ತರುವವರು ಯಾರೂ ಇಲ್ವಾ? ಈ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಲೂಟಿ ನಡೀತಾ ಇದೆ, ಕೋಟಿ ಕೋಟಿ ರೂಪಾಯಿ. ಆದ್ರೂ ಕೂಡ ಅವ್ರ ಗಮನಕ್ಕಿಲ್ವಾ? ಅಥವಾ ಗಮನಕ್ಕಿದ್ರು ಕೂಡ ನೀವು ಶಾಂತವಾಗಿ ಕೂತಿದ್ದೀರಾ ಅಂತ ನನ್ನ ನೇರವಾಗಿರ್ತಕ್ಕಂಥ ಪ್ರಶ್ನೆ. ಏನ್ ಹೇಳ್ತೀರಾ ಸರ್ ಮತ್ತೆ?
ಸರ್, ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕಂದ್ರೆ, ಇವತ್ತಿನ ದಿನ ಮಳೆಗಾಲದಲ್ಲಿ ಈ ರಸ್ತೆ ಅವಘಡ ನೋಡಿ ಸರ್ ಯಾವ ರೀತಿ ಇದೆ. ಮತ್ತೆ ಇವ್ರು ಏನು ಸರ್ಕಾರದ ಅನುದಾನವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಒಂದೇ ಇಲಾಖೆ, ಒಂದೇ ಲೆಕ್ಕ ಶೀರ್ಷಿಕೆ. ಅಂದ್ರೆ ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯಲ್ಲಿ 50-54 ಒಂದೇ ಲೆಕ್ಕ ಶೀರ್ಷಿಕೆಯಲ್ಲಿ ಇಷ್ಟೊಂದು ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ರೋಡ್ ಮಾತ್ರ ಹಿಂಗೆ ಇದೆ.
ರೋಡ್ ಮಾತ್ರ ಇಷ್ಟೇ ಇದೆ. ಯಾಕಂದ್ರೆ ಬೇರೆ ಬೇರೆ ಇಲಾಖೆಯಲ್ಲಿ ಮಾಡಿದ್ರೆ ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಇವ್ರು ಮಾಡಿದ್ರು ಅನ್ಬೋದು. ಇದನ್ನ ನೋಡಿದ್ರೆ ಇದು ವ್ಯವಸ್ಥಿತವಾಗಿ ಒಂದು ಕೆಳಮಟ್ಟದ ಅಧಿಕಾರಿ ಹಿಡ್ಕೊಂಡು ಮೇಲ್ಮಟ್ಟದ ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಭಾಗಿಯಾಗಿರ್ಬಹುದು ಅಂತೇಳಿ ಮೇಲ್ನೋಟ ಕಂಡು ಬರ್ತಾ ಇದೆ. ಯಾಕಂದ್ರೆ ಒಂದು ಸಾರಿ ಅನುದಾನ ಬಿಡುಗಡೆ ಮಾಡಿದ್ರೆ ಇನ್ನೊಂದ್ಸಲ ಬಿಡುಗಡೆ, ಪ್ರತಿ ವರ್ಷ ಕೋಟಿ ಕೋಟಿ ಗಂಟ್ಲೆ ಇವರು ಅನುದಾನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಸರ್, 4-4 ಕೋಟಿ ರೂಪಾಯಿ ಇವರು ಕೊಳ್ಳೆ ಹೊಡಿತಾರೆ ಅಂತಂದ್ರೆ ಕೆಳ ಹಂತದ ಅಧಿಕಾರಿಗಳಿಂದ ಮೇಲ್ ಹಂತದ ಅಧಿಕಾರಿಗಳಿಗೆ ಟೇಬಲ್ ಮೇಲೆ ಹೋದಾಗ ಮಾತ್ರ ಇದು ಸಾಧ್ಯ ಇದೆ.
ಖಚಿತವಾಗಿ ಸರ್, ಇದು ಪ್ರತಿಯೊಬ್ಬ, ಯಾಕಂದ್ರೆ ನಾನು ದೂರು ಕೊಟ್ಟಾಗ ಯಾವುದೇ ಒಬ್ಬ ಅಧಿಕಾರಿ ಇಲ್ಲಿ ತನಕ ಒಂದು ವರ್ಷ ಆಯ್ತು ಇಲ್ಲಿ ಬಂದು ಎನ್ಕ್ವೈರಿ ಮಾಡಕ್ ತಯಾರಿಲ್ಲ. ಒಬ್ಬರ ಮೇಲೆ ಒಬ್ಬರು ಹಾಕ್ತಾರೆ, ಮೇಲಾಧಿಕಾರಿ ಅವ್ರ ಕೆಳಗಿನವ್ರಿಗೆ, ಅವ್ರ ಕೆಳಗಿನವ್ರು, ಈ ರೀತಿ ಒಂದು ವ್ಯವಸ್ಥಿತವಾಗಿ ಒಂದು ಪತ್ರ ಬರೆದಿರೋ ಹೊರತು ಇಲ್ಲಿ ತನಕ ಯಾವುದೇ ರೀತಿ ವಿಚಾರಣೆ ಮಾಡಿರುವುದಿಲ್ಲ. ಇವತ್ತಿನ ದಿನ ನೀವು ನೋಡ್ಬೋದು, ಈ ಗ್ರಾಮಸ್ಥರು ಆ ಗ್ರಾಮಸ್ಥರು ಎಷ್ಟೊಂದು ಇವ್ರಿಗೆ ಇಷ್ಟು ಬಜೆಟ್ ಆಗಿದೆ ಎಂಬುದೇ ಗೊತ್ತಿಲ್ಲ. ಕಳೆದ ಬಾರಿ ಅಧಿಕಾರಿ ಜೊತೆ ಬಂದಾಗ ಇಲ್ಲಿದ್ದವರಿಗೆ ಇದು ರೋಡ್ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತೇಳಿ ಅವರೇ ಬೇಡಿಕೆ ಇಟ್ಟಿದ್ರು. ಅವರೇ ಗ್ರಾಮದ ಹೆಸರ ಮೇಲೆ 4 ಕೋಟಿ ದುರ್ಬಳಕೆ ಆಗಿದ್ದು ಗೊತ್ತೇ ಇಲ್ಲ ಅವ್ರಿಗೆ.
ಈಗಾಗಲೇ ಲೂಟಿ ಆಗಿದೆ ಅನ್ನೋ ವಿಚಾರ ಅವ್ರಿಗೆ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ ಅವ್ರಿಗೆ.
ಅವ್ರು ಇನ್ನೂ ರೋಡ್ ಆಗುತ್ತೆ, ಮನವಿ ಕೊಡ್ತಾ ಇದೀವಿ ಅನ್ನೋ ಇದ್ರಲ್ಲಿ ಇದ್ದಾರೆ ಗ್ರಾಮಸ್ಥರು.
ಆದ್ದರಿಂದ ತಮ್ಮ ವಾಹಿನಿ ಮುಖಾಂತರ ಒಂದು ಸರ್ಕಾರದ ಒಂದು ಅಧಿಕಾರಿಗಳಿಗೆ ಮತ್ತು ಮುಖ್ಯವಾಗಿ ಇವತ್ತಿನ ದಿನ ನಮ್ಮವರೇ ಆದಂತ ಈ ಉಸ್ತುವಾರಿ ಸಚಿವರು ಇದನ್ನ ಅತಿ ಜರೂರು ಅಂತೇಳಿ ಪರಿಗಣಿಸಿ ಕೂಡಲೇ ಈ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಮುಖ್ಯವಾಗಿ. ತದನಂತರ ತಮ್ಮದೇ ಇಲಾಖೆಯ ಅಧಿಕಾರಿಗಳು ಏನು ತಿಂದು ಹಾಕಿದ್ದಾರೆ ಅದನ್ನ ಮರು ವಸೂಲಿ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಕೇಳ್ತಾರೆ.